ದಲಿತ ಸೇವಾ ಸಮಿತಿಗೆ, ಕುರ್ನಾಡು ಗ್ರಾಮ ಪಂಚಾಯತಿಗೆ, ಕುರ್ನಾಡು ಗ್ರಾಮ ಪಂಚಾಯತಿಗೆ ಜೈ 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 ಭೀಮ್, ಜೈ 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 ಭೀಮ್. ಕೊರಗ ಸಮುದಾಯಕ್ಕೆ ಅನ್ಯಾಯ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಕೊರಗ ಸಮುದಾಯದ ಬಾಬಣ್ಣನಿಗೆ ಅನ್ಯಾಯ ಮಾಡಿರುವ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ, ಬಾಬಣ್ಣನ ಮನವಿಗೆ ಸ್ಪಂದಿಸದ ರಾಜ್ಯ ಸರ್ಕಾರ. ನಮಸ್ತೆ, ನಾನು ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿಯ ಸ್ಥಾಪಕ ಅಧ್ಯಕ್ಷ ಬಿ ಕೆ ಸೇಸಪ್ಪ ಬೆದ್ರಕಾಡು. ಇವತ್ತು ನಾವು ಕುರ್ನಾಡು ಗ್ರಾಮ ಪಂಚಾಯತಿ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಏನಂತ ಹೇಳಿದರೆ, ನಮ್ಮ ಕೊರಗ ಸಮುದಾಯದ ಬಾಬಣ್ಣ ಎಂಬವರು ಕಸ ವಿಲೇವಾರಿಯ ಕೆಲಸವನ್ನು ಸುಮಾರು ಇಪ್ಪತ್ತು ವರ್ಷಗಳಿಂದ ಮಾಡಿಕೊಂಡಿದ್ದಾರೆ. ಅವರಿಗೆ ಇವತ್ತು ವಯಸ್ಸಾಗಿದೆ, ಅರುವತ್ತು ವರ್ಷ ವಯಸ್ಸಾಗಿದೆ. ನಾಳೆಯಿಂದ ನೀವು ಕೆಲಸ ಮಾಡಬೇಡಿ ಅಂತ ಹೇಳಿ ಅವರಿಗೆ ಒಂದು ನೋಟಿಸನ್ನು ಕೂಡ ಗ್ರಾಮ ಪಂಚಾಯತ್ ಕೊಟ್ಟಿದೆ. ಬಹುಶಃ ಅವರಿಗೆ ಈ ಗ್ರಾಮ ಪಂಚಾಯತ್ ಪಿ ಎಫ್ ಮತ್ತು ಇ ಎಸ್ ಐ ಕೂಡ ಕೊಟ್ಟಿಲ್ಲ. ಮತ್ತು ಅವರಿಗೆ ಸೂಕ್ತ ಪರಿಹಾರವನ್ನು ಕೂಡ ಕೊಡದೆ ಏಕೈಕವಾಗಿ ಅವರಿಗೆ ಏಜ್ ಆಗಿದೆ ಅಂತೇಳಿ ಕೆಲಸದಿಂದ ಹೊರ ಹೊರಗೆ ಹೋಗುವ ಒಂದು ಸಂದರ್ಭವನ್ನು ಈ ಗ್ರಾಮ ಪಂಚಾಯತ್ ನಿರ್ಮಾಣ ಮಾಡಿದೆ. ಈಗಾಗಲೇ ನಾವು ಸಂಬಂಧಪಟ್ಟ ಎಲ್ಲ ಇಲಾಖೆ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಮಾನವೀಯತೆ ದೃಷ್ಟಿಯಲ್ಲಿ ಅವರಿಗೆ ಇನ್ನೂ ಕೂಡ ದುಡಿಯುವ ಶಕ್ತಿ ಇದೆ. ಆ ಕುಟುಂಬ ಒಂದು ಶೋಷಿತ ಕುಟುಂಬ, ಅವರಿಗೆ ಒಂದು ಕೆಲಸ ಕೊಟ್ಟರೆ ಅವರ ಜೀವನ ಕೂಡ ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗಬಹುದು ಎನ್ನುವ ಮನವಿಯನ್ನು ಕೂಡ ನಾವು ಸಂಬಂಧಪಟ್ಟ ಇಲಾಖೆ ಮಾಡಿದ್ದೇವೆ. ಈ ಬಗ್ಗೆ ನಾವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಈಗ ವಿಧಾನ ಪ ಸಭಾಪತಿಯಾಗಿರದ ಯು ಟಿ ಖಾದರ್ ಅವರು ಅವರಿಗೂ ಕೂಡ ತಮ್ಮ ಮನವಿಯನ್ನು ಹಲವಾರು ದಲಿತ ಮುಖಂಡರುಗಳು ಹೋಗಿ ಮಾತಾಡಿದ್ದಾರೆ. ಇಷ್ಟರ ತನಕ ಅವರಿಗೆ ಸ್ಪಂದನೆ ಸಿಗುವ ಯಾವುದೇ ಭರವಸೆ ಸಿಕ್ಕಿಲ್ಲ. ಆದ್ದರಿಂದ ನಾವು ಇವತ್ತು ನಮ್ಮ ದಲಿತ ಸೇವಾ ಸಮಿತಿಯ ತಾಲೂಕು ಶಾಖೆ ಉಳ್ಳಾಲ ಇದರ ವತಿಯಿಂದ ಮತ್ತು ನಮ್ಮ ಜಿಲ್ಲಾ ಕಮಿಟಿ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಅವರಿಗೆ ಸೂಕ್ತ ನ್ಯಾಯವನ್ನು ಸರ್ಕಾರ ಈ ಗ್ರಾಮ ಪಂಚಾಯತಿ ಕೊಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಕೈಗೊಳ್ಳುವ ನಿರ್ಧಾರವನ್ನು ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ಮಾಡಿ.
ನಮಸ್ಕಾರ. ಯಾನು ಇರುವ ವರ್ಷದ ಕೆಲಸ ಮಲ್ತೊಂದುಲ್ಲ ಈ ಗ್ರಾಮ ಪಂಚಾಯತ್ಡ್. ಆಂಡ ಎಂಕ್ ಸೂಕ್ತ ಪರಿಹಾರದ ಅಲಜ್ಜಿ ಒಂಜಿ ಮೈಟ್ ಏನ ಪರ್ಮನೆಂಟ್ ಮಲ್ತಿಜೆರ್. E F E S I P F ದಾಲಜ್ಜಿ. ಒಂಜಿ ಮೈಟ್ ಪಿ ಡಿ ಒಂಜಿ ಮುರಾನಿ ನೋಟಿಸ್ ಕೊರಿಯೆರ್, ಈ ನಿಕ್ಕ್ ಪ್ರಾಯ ಆಂಡ್ ಅಜ್ಪ ವರ್ಷ ಆಂಡ್ ನನ ಪೋವೊಡು ಪಂಡುದು. ಯಾನ್ ಇಲ್ಲಡೆ ಪೋತೊಂದು ಆಯ್ತು. ಯಾನ್ ಎನ್ನ ಇಲ್ಲಲ್ಲ ಯಾನ್ ಒರಿ ಬೆಂದಿದಾವೊಡು, ಎನ್ನ ಜೀವನನ ಒಂಜಿ ಬೇತೆನೆ ಆತುಂಡು. ಎಂಕ್ ಬೇತೆ ಬೇಲೆ ಎಂಕ್ ಮಲ್ಪೆರೆ ಆಪುಜಿ. ಯಾನ್ ಬಟ್ಟಿದ ಕೆಲಸ ಮಲ್ಪುನ ಯಾನ್ ಪಿ ಡಿ ಒ ಲೆತ್ತೊಂದು ಬತ್ತದು ನಿಕ್ಕ್ ಲಾಸ್ಟ್ ಮುಟ್ಟ ಬೇಲೆ ದೆತ್ತು ಕೊರ್ಪೆ, ನಿನ್ನ ಒಂದು ನಿನ್ನ ಜೋಕುಲೆಗ್ ನಿನ್ನ ಬಡ್ಡಿಗೆ ಪೂರ ಉಪಕಾರ ಆಪುಂಡು ಉಂದೆಟ್ ನಿಕ್ಲೆ ನನ್ನ ಬುಡ್ಡೆ ಬೂ ಊರುಜ್ಜಿ ಬಟ್ಟಿ ಮೇಡಾರೆ ಆಪುಜಿ, ನನ್ನ ನನ್ನ ಏರೆಲ್ಲ ಬಟ್ಟಿ ಬೊಡ್ಚಿ ಪಂಡುದು ಅಂಚ ಲೆತ್ತೊಂದು ಬತ್ತದು ನಾನು ಮೂಲು ಪಿ ಡಿ ಒ ಉಂತದೇರು. ಇತ್ತೆ ಪನ್ಪೆರ್ ನಿಕ್ಕ್ ಪ್ರಾಯ ಆತುಂಡು ಇಲ್ಲಡೆ ಪೋವೊಡುಂದು. ಯಾನ್ ದಾಯ್ತ ಆಪುಂಡು ಎಂಕ್ ಬೇಲೆ ಇಜ್ಜಿಂದಂಡ ಯಾನ್ ಓಲ ಜೀವನ ದೆತ್ತನಡ ಆಪುನತ್ತಂದೆ ಬೇತೆ ಎಂಕ್ ಸಾಧ್ಯ ಇಜ್ಜಿ. ಅಂಚಾದ್ ಉಪ್ಪುನಗ ಎಂಕ್ ಈ ಕುರ್ನಾಡು ಪಂಚಾಯತ್ ಎಂಕ್ ಸರಿಯಾದ ನ್ಯಾಯ ತಿಕ್ಕೊಡು ಪಂಡುದು ಯಾನ್ ಪಾತೆರೊಂದುಲ್ಲೆ. ಎಂಕ್ ರಡ್ಡ್ ವ ಇರುವ ಇರುವ ವರ್ಷ ಆಂಡ್ ಬೇಲೆ ಮಲ್ಪರೆ ಶುರು ಆದ್.
ಕೆಲಸ ಮಲ್ತೊಂದುಲ್ಲರ್ ಏತ್ ವರ್ಷದ ಬೊಕ ಕೆಲಸ.
ಆಂಡ ಈತ್ನಟ ಎಂಕ್ ದಾಲಜ್ಜಿ ಪರಿಹಾರ ದಾಲಜ್ಜಿ ಕೊರ್ತಿಜೆರ್. ಖಾಲಿ ಐನೂರು ರೂಪಾಯಿ ಸಂಬಳ ಮಾತ್ರ. ಐಟ್ಲ ಉಂದು ಎಂಕ್ಲೆ ದಾಲ ಚಾ ಬರ್ಪಡೆ ತಿಕ್ಕುನ ಇಲ್ಲ, ಐನ್ಲ ಗುಜ್ಜಿರಿ ತಿಕ್ಕುನ ಐನ್ಲ ಪಂಚಾಯತ್ ಕಟ್ಟು ದಿವೊಡು ಪಂಡದು ಪೀಡೆ ಪಂಡೊಂದುಲ್ಲೆರ್. ಯಾನ್ ದಾಯ್ತ ಎಂಕ್ಲು ಈ ಐನೂರು ರೂಪಾಯಿ ತಿಂಗಳು ಆನಗ ಒಂಜಿ ಒಂಜಿ ಏಳು ತಾರೀಕು ಎಣ್ಮ ತಾರೀಕು ಆಪುಂಡು ಎಂಕ್ಲು ತಿಂಗಳು ಸಂಬಳ ಆನಗ.
ಆತಲ ಗತಿಗೆಟ್ಟುಂಡು ಈ ಸರ್ಕಾರ ಆಗದೇನ ಅರ್ಥ.
ಆಯ್ತು, ಹಾಂ, ಅಂಚ ಅಂಚ ಪನೊಂದುಲ್ಲೆರ್. ಯಾನ್ ಇಂಚಿನ ಮನ್ಪುನು ಎಂಕ್ಲೆಗ್ ದಾಲ ಸಾಧ್ಯ ಮಾತ ಬೇಲೆಲ ಪುಚ್ಚೆ ದೆಪ್ಪೊಡು, ನಾಯಿ ದೆಪ್ಪೊಡು, ಕುರಿನ ಮಾತ ವಸ್ತ್ರ ಎಂಕ್ಲು ದೆಪ್ಪೊಡು. ಒಂಜಿ ಕಾಂಡೆ ಬತ್ತ ಅಡಿಪೊಡು, ಕಟ್ಟದವಳು ಅಡಿಪೊಡು, ಮೂಜಿ ಬಸ್ ಸ್ಟ್ಯಾಂಡ್ ಅಡಿಪೊಡು, ಕಜವು ಕೊಂಡೋಡು, ಲೋಡ್ ಮಲ್ಪೊಡು, ಡ್ರೈವಿಂಗ್ ಕೆಲಸ ಪೂರ ಯಾನ್ ಒರಿಯೇ ಮಲ್ಪುನು. ಬೊಕ್ಕ ಅಲ್ಲಿ ಒಂಜಿ ಲೋಡುಗು ಆತೆ, ಬೊಕ್ಕ ಪಿರ ಅವ್ಲು ಕೊನೊದು ಅಜಪೊಡು, ಮಾತ ಬೇಲೆ ಮಲ್ತಲ ಈತಲ ಇಂದಕ್ಕೆ ಮೆಕ್ಲೆ ಕನಿಕರ ನಂಡ ಯಾನ್ ಬೊಕ್ಕ ಇಂಚಿನ ಎಂಕ್ ಸಾದಿ ಉಂಡು. ಅಂಚ ಯಾನ್ ಪನ್ಪುಂಡು ಎಂಕ್ ಪ್ರತಿಭಟನೆ ಮಲ್ಪರೆ ಎಂಕ್ ಒಂಜಿ ಉಂದು ಆಂಡ್.